ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ ನಾಲ್ಕರಲ್ಲಿರುವಂತಹ ಒಂದು ಪ್ರಶ್ನೆ, ಅದು ವುಡ್ಸ್ ವರದಿ. ಐದು ಅಂಕಕ್ಕೆ ತುಂಬ ಸಲ ಕೇಳಿರುವಂತಹ ಪ್ರಶ್ನೆ, ವುಡ್ಸಿನ ವರದಿಯ ಬಗ್ಗೆ ತಿಳಿಸಿ, ಯಾವ ರೀತಿಯ ವರದಿಗಳನ್ನು ಅವರು ಹೇಳಿದ್ದಾರೆ ಎನ್ನುವಂಥದ್ದನ್ನು ಬರಿತಾ ಹೋಗಬೇಕು. ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ ಇನ್ನೂರ ಎಪ್ಪತ್ತ ಮೂರರನ್ನು ತೆಗೆಯಿರಿ. ಇನ್ನೂರ ಎಪ್ಪತ್ತ ಮೂರರಲ್ಲಿ ವುಡ್ಸ್ನ ವರದಿಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಟ್ಟು ಒಂಬತ್ತು ಪಾಯಿಂಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಅದನ್ನೆಲ್ಲವೂ ಕೂಡ ತಿಳಿತಾ ಹೋಗುವ. ನಾನು ಅವುಗಳನ್ನು ಮುಖ್ಯವಾಗಿರುವಂತಹ ವಿಷಯಗಳನ್ನು ಹೇಳ್ತಾ ಹೋಗ್ತೇನೆ. ಸರಿಯಾಗಿ ಕೇಳ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಅವರು ಯಾವುದೆಲ್ಲ ವರದಿಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಸರಿಯಾಗಿ ಕೇಳಿಕೊಂಡ್ರೆ ಅದನ್ನು ನಿಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಅರ್ಥ ಮಾಡಿಕೊಳ್ಬೇಕು. ಯಾವುದೇ ಒಂದು ಪ್ರಶ್ನೆಯ ಉತ್ತರವನ್ನು ನೀವು ಕಲಿತಾ ಇದ್ದೀರಿ ಅಂತಾದರೆ ಸಂಪೂರ್ಣವಾಗಿ ಅದರೊಳಗೆ ನೀವು ಇಳಿಬೇಕು, ಅದರ ಅರ್ಥವನ್ನು ತಿಳ್ಕೊಳ್ಬೇಕು. ಯಾವ ವಿಷಯಗಳನ್ನೆಲ್ಲ ಅವರು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಮುಖ್ಯವಾದ ವಿಷಯಗಳನ್ನಷ್ಟೇ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು. ನಂತರ ಆ ವಿವರಣೆಯನ್ನು ನೀವು ಬರೀಲಿಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ವಿವರಣೆಗಳನ್ನು ನೀವೇ ಕೊಡ್ತಾ ಕೊಡ್ತಾ ಹೋಗುವಂಥದ್ದು. ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಗಳು ನಿಮ್ಮ ತಲೆಯೊಳಗೆ ಬರ್ತದೋ ಆ ವಿಚಾರಗಳನ್ನೆಲ್ಲ ಬರಿತಾ ಹೋಗುವಂಥದ್ದು. ಅಷ್ಟೇ ಮಾಡಿದರೆ ಸಾಕು. ಆ ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ನೆನಪಲ್ಲಿಡಬೇಕು. ಇವಾಗ ವುಡ್ಸಿನ ವರದಿಯ ಬಗ್ಗೆ ತಿಳಿತಾ ಹೋಗುವ. ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷರಾದ ಸರ್ ಚಾರ್ಲ್ಸ್ ವುಡ್ಸ್ ಅವರು ಭಾರತದ ಶಿಕ್ಷಣದ ಬಗ್ಗೆ ಒಂದು ಜನಪ್ರಿಯ ಅಂಶಗಳನ್ನು ರವಾನೆ ಮಾಡಿದರು. ಅದು ವುಡ್ಸ್ ಅವರ ಡೆಸ್ಪ್ಯಾಚ್ ಎಂಬುದಾಗಿ ಪ್ರಸಿದ್ಧವಾಗಿದೆ. ಇದು ಭಾರತದ ಶಿಕ್ಷಣದ ಒಂದು ಮಹತ್ವದ ಯೋಜನೆ ಎಂಬುದಾಗಿ ಪ್ರಸಿದ್ಧವಾಗಿದ್ದು, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹತ್ವದ ಯೋಜನೆ ಎಂದು ಹೆಸರು ಪಡೆದಿದ್ದು, ಇದರಲ್ಲಿ ಕಂಡುಬರುವ ಮಹತ್ವದ ಅಂಶಗಳು ಈ ರೀತಿಯಾಗಿರ್ತದೆ. ಅವರು ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷರಾದರು. ಯಾರು? ವುಡ್ಸ್. ಚಾರ್ಲ್ಸ್ ವುಡ್ ಅವರು ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷರಾದರು. ನಂತರ ಭಾರತೀಯ ಶಿಕ್ಷಣದ ಬಗ್ಗೆ ಒಂದು ಜನಪ್ರಿಯ ಅಂಶಗಳನ್ನು, ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆ ಒಂದು ಮಾಹಿತಿಯು ಜನಪ್ರಸಿದ್ಧವಾಗ್ತದೆ, ಜನಪ್ರಿಯವಾಗ್ತದೆ. ಆ ಒಂದು ಅಂಶಗಳು ಏನೆಲ್ಲ ಎನ್ನುವಂಥದ್ದು ನೋಡ್ತಾ ಹೋಗುವ. ಭಾರತೀಯರಿಗೆ ಕಲೆ, ವಿಜ್ಞಾನ, ತತ್ವಶಾಸ್ತ್ರ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಪಾಶ್ಚಿಮಾತ್ಯರ ಶಿಕ್ಷಣವನ್ನು ನೀಡುವುದೇ ಆಗಿದೆ.
ಯಾರಿಗೆ ಅವರು ಈಗ ಯುರೋಪಿಯನ್ನರು, ಅವರು ಭಾರತೀಯರಿಗೆ ಶಿಕ್ಷಣದಲ್ಲಿ ಮಹತ್ವವನ್ನು ಕೊಡ್ತಾ ಪಾಶ್ಚಿಮಾತ್ಯ ಶಿಕ್ಷಣವನ್ನು ನಮಗೆ ನೀಡಿದರು. ಶಿಕ್ಷಣದ ಉದ್ದೇಶವನ್ನು ವಿವರಿಸಿದ್ದು ಅದರ ಮೂಲಕ ಭಾರತೀಯರಿಗೆ ಕಲೆ, ಸಾಹಿತ್ಯ, ವಿಜ್ಞಾನ, ತತ್ವಶಾಸ್ತ್ರ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಏನು ಕೊಟ್ಟರು ನಮಗೆ? ಪಾಶ್ಚಿಮಾತ್ಯರ ಶಿಕ್ಷಣವನ್ನು ನೀಡುವುದೇ ಆಗಿದೆ ಅಂತ ಹೇಳಿದರು. ಇಂಗ್ಲಿಷ್ ಭಾಷೆಯನ್ನು ಭಾರತೀಯರಿಗೆ ಕಲಿಸುವ ಏರ್ಪಾಡು ಮಾಡಿದರು. ಏನು ಮಾಡಿದರು? ಭಾರತೀಯರಿಗೆ ಇಂಗ್ಲಿಷ್ ಕಲಿಸುವ ಏರ್ಪಾಡನ್ನು ಮಾಡಿದರು. ಲಂಡನ್ ವಿಶ್ವವಿದ್ಯಾನಿಲಯಗಳ ಮಾದರಿಯನ್ನು ಸ್ಥಾಪಿಸಬೇಕು ಅಂತ ಹೇಳಿ ಕೆಲವು ಪರೀಕ್ಷೆಗಳನ್ನು ನಡೆಸುವ ಕೇಂದ್ರಗಳನ್ನು ಮಾಡಿದರು. ವಿಶ್ ಒಂದೊಂದು ವಿಶ್ವವಿದ್ಯಾನಿಲಯಕ್ಕೂ ಕೂಡ ಒಬ್ಬರು ಕುಲಪತಿ, ಸೆನೆಟ್ ಸಭೆ ಇರಬೇಕು ಅಂತ ಹೇಳಿ ಬದಲಾವಣೆಗಳನ್ನು ತಂದರು. ಎಲ್ಲ ಶಿಕ್ಷಣದ ವಿಷಯಗಳ ವಿಭಾಗಗಳಿಗೂ ಪ್ರಾಧ್ಯಾಪಕರನ್ನು ನೇಮಿಸಬೇಕು. ಉದಾಹರಣೆಗೆ ಕಾನೂನು ಶಿಕ್ಷಣಕ್ಕೆ ಒಬ್ಬರು ಶಿಕ್ಷಕರು, ಅರ್ಥಶಾಸ್ತ್ರಕ್ಕೆ, ಇತಿಹಾಸ ಇತ್ಯಾದಿ ಬೇರೆ ಬೇರೆ ಅಧ್ಯಾಪಕರಿರಬೇಕು ಎಂದು ನೇಮಿಸಿದರು. ಕಲ್ಕತ್ತಾ, ಬಾಂಬೆ ವಿಶ್ವವಿದ್ಯಾನಿಲಯಗಳು ಮೊದಲ ವಿಶ್ವವಿದ್ಯಾನಿಲಯಗಳಾಗಿ ಸ್ಥಾಪಿಸಬೇಕು. ಮದ್ರಾಸ್ನಲ್ಲಿ ಮತ್ತೊಂದು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಬೇಕು. ಇದಲ್ಲದೆ ಎಲ್ಲೆಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದೆಯೋ ಅಲ್ಲಿ ಪದವಿ ಕಾಲೇಜುಗಳನ್ನು ಸ್ಥಾಪಿಸಬೇಕು ಎನ್ನುವಂತಹ ಅಂಶಗಳನ್ನು ಕೊಟ್ಟರು. ಅಧ್ಯಾಪಕರನ್ನು ತರಬೇತಿಗೊಳಿಸುವ ವಿದ್ಯಾಸಂಸ್ಥೆಗಳಿರಬೇಕು. ಅಂದರೆ ಟೀಚರ್ಸಿಗೆ ಟ್ರೈನಿಂಗ್ ಕೊಡುವಂತಹ ಒಂದು ವಿದ್ಯಾಸಂಸ್ಥೆ, ಕಾಲೇಜ್ ಇರಬೇಕು, ಟೀಚರ್ಸ್ ಟ್ರೈನಿಂಗಿಗೆ ಕಾಲೇಜ್ ಇರಬೇಕು ಅಂತ ಹೇಳಿದರು. ಈಗ ನಾವು ಬಿ ಎಡ್ ಅಂತ ಕಲಿತಾ ಇದ್ದೇವಲ್ಲ, ಈ ಬಿ ಎಡ್ ಟೀಚರ್ಸಿಗೆ ಇರುವಂತಹ ಒಂದು ಟ್ರೈನಿಂಗ್ ಅಂತಲೇ ಹೇಳ್ಬೋದು. ಟೀಚರ್ಸ್ ಟ್ರೈನಿಂಗ್, ಅದು ಟೀಚರ್ ಟ್ರೈನಿಂಗ್ ಕೋರ್ಸ್ ಕೂಡ. ಹಾಗೆ ಅದರ ಜೊತೆಗೆ ಈ ಅಧ್ಯಾಪಕ ತರಬೇತಿಗೊಳಿಸುವ ವಿದ್ಯಾಸಂಸ್ಥೆ ಇರಬೇಕು ಅಂತ ಹೇಳಿ ವುಡ್ಸೆ ಆರಂಭ ಮಾಡಿದರು. ಸರ್ಕಾರಿ ಕಾಲೇಜುಗಳು, ಶಾಲೆಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿದರು. ಮಾಧ್ಯಮಿಕ ಶಾಲೆಗಳನ್ನು ಸಹ ಹೆಚ್ಚಾಗಿ ಅಸ್ತಿತ್ವಕ್ಕೆ ತರಬೇಕಾಗಿ. ಇವುಗಳ ಜೊತೆಗೆ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು ಎನ್ನುವ ಅಂಶವನ್ನು ಹೇಳಿದರೆ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಇನ್ನಷ್ಟು ವಿಷಯಗಳನ್ನು ಅವರು ಕೊಟ್ಟರು. ಏನು ಹೇಳಿದರು? ಖಾಸಗಿಯಾಗಿ ನಡೆಸಿಕೊಂಡು ಹೋಗುವಂತಹ ಶಿಕ್ಷಣ ಸಂಸ್ಥೆಗಳಿಗೆ, ಶೈಕ್ಷಣಿಕ ಸಂಸ್ಥೆಗಳಿಗೆ ಧನ ಸಹಾಯವನ್ನು ನೀಡುವ ಏರ್ಪಾಡನ್ನು ಮಾಡಿದರು. ಬುದ್ಧಿಶಾಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಎನ್ನುವಂತಹ ಒಂದು ಪದ್ಧತಿಯನ್ನು ಮಾಡಿದರು. ಮಹಿಳೆಯರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಒಂದು ಸಾಮಾನ್ಯ ಶಿಕ್ಷಣ ಇಲಾಖೆಯನ್ನು ಸ್ಥಾಪಿಸಿ ಒಬ್ಬೊಬ್ಬ ನಿರ್ದೇಶಕರನ್ನು ನೇಮಿಸಬೇಕಾಗಿದೆ. ಈತನಿಗೆ ಶಾಲಾ ಇನ್ಸ್ಪೆಕ್ಟರ್ ಮತ್ತು ಡೆಪ್ಯೂಟಿ ಇನ್ಸ್ಪೆಕ್ಟರ್ ಸಹಾಯಕರಾಗಿ ಕಾರ್ಯನಿರ್ವಹಿಸಬೇಕಾಗಿದೆ. ಈ ರೀತಿಯ ಎಲ್ಲ ರೀತಿಯ ಶಿಕ್ಷಣದ ಮಾಹಿತಿಯ ಅಂಶಗಳನ್ನು ಕೊಟ್ಟರು. ಇದೆಲ್ಲವೂ ಕೂಡ ಜನಪ್ರಿಯವಾಯಿತು.
ಅನೇಕ ವಿಶ್ವವಿದ್ಯಾನಿಲಯಗಳು ಈ ಯೋಜನೆಯಡಿಯಲ್ಲಿ ಸ್ಥಾಪಿಸಲಾಯಿತು. ಅದರ ರೀತ್ಯ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಕಲ್ಕತ್ತಾ, ಮದ್ರಾಸ್ ಹಾಗೂ ಬಾಂಬೆಯಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಲಾಯಿತು. ಪಂಜಾಬ್ ಮತ್ತು ಆಗ್ರಾದಲ್ಲಿ ಸಾವಿರದ ಎಂಟುನೂರ ಎಂಬತ್ತ ಆರರಲ್ಲಿ ಎಂಬತ್ತ ಏಳರಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಪ್ರತ್ಯೇಕವಾಗಿ ಸ್ಥಾಪಿಸಲಾಯಿತು. ವುಡ್ಸ್ ಅವರ ಡೆಸ್ಪ್ಯಾಚ್ನ ವಿಶ್ಲೇಷಣಾತ್ಮಕ ವಿಮರ್ಶನೆ ಅಂದರೆ ಅಲ್ಲಿ ಒಂದು ಮಹಾತ್ಮರ ಮೈಲುಗಲ್ಲು ಅಂತ ಹೇಳ್ಬೋದು. ಆದರೆ ಇದನ್ನು ಕೊಡಮಾಡಿದ ಮಾನ್ಯರು ಇದರಲ್ಲಿ ಯಾವುದೇ ನ್ಯೂನತೆಗಳಿಲ್ಲ ಎನ್ನುವಷ್ಟರ ಮಟ್ಟಿಗೆ ಹೊಗಳಿದ್ದಾರೆ. ಇದು ತನ್ನ ಯೋಜನೆಯಂತೆ ಕಟ್ಟುನಿಟ್ಟಾಗಿ ಶಾಲೆಗಳನ್ನು ಸ್ಥಾಪಿಸಿ ನಡೆಸಲು ಬದ್ಧವಾಗಿ ವಾಗಿದ್ದು, ಇದು ವಿಶ್ವವಿದ್ಯಾಲಯಗಳನ್ನು ಶೈಕ್ಷಣಿಕ ಅಂಗಗಳನ್ನಾಗಿ ಮಾಡದೆ ಕೇವಲ ಪರೀಕ್ಷೆಯನ್ನು ಮಾಡುವ ಅಂಗವನ್ನಾಗಿರಿಸಿದ್ದು ವಿಷಾದನೀಯ ಆಯಿತು. ದೇಶೀಯ ಭಾಷೆಗಳಿಗೆ ಹೆಚ್ಚು ಗಮನವನ್ನು ನೀಡದೇ ಇರುವುದು ಕೂಡ ಇಲ್ಲಿ ತುಂಬ ಜನರು ಅದರ ಬಗ್ಗೆ ಹೇಳಿದರು. ಖಾಸಗಿ ಸಂಸ್ಥೆಗಳಿಗೆ ಯಾವುದೇ ರೀತಿಯ ಭವಿಷ್ಯವಿಲ್ಲದಿರುವುದನ್ನು ಇದರಲ್ಲಿ ಕಾಣ್ಬೋದು. ಈ ರೀತಿಯಾಗಿ ಎಲ್ಲ ಅಂಶ ಸಹ ಸರಕಾರವು ಜಾರಿಗೆ ತರದೇ ಇರುವುದು ಕಂಡುಬರುತ್ತದೆ. ಕೆಲವೊಂದನ್ನೆಲ್ಲ ಜಾರಿಗೆ ತರಲಿಲ್ಲ ಎನ್ನುವಂಥ ಒಂದು ಕಾರಣ ಕೂಡ ಇಲ್ಲಿ ನಾವು ಕಾಣ್ಬೋದು. ಇದೆಲ್ಲವೂ ಕೂಡ ವುಡ್ಸ್ನ ವರದಿಯಲ್ಲಿ ಬರುವಂಥದ್ದು. ತುಂಬಾ ಸುಲಭ ಇದೆ. ಇದನ್ನು ನೋಡಿದ ತಕ್ಷಣ ನಮಗೆ ಎಂತ ಅನಿಸುವಂಥದ್ದು ಅಂದರೆ ಇದು ಸ್ವಲ್ಪ ಕಷ್ಟ ಇರ್ಬೋದು, ಇದನ್ನು ಓದಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು ನಾವು ಯೋಚನೆ ಮಾಡಿ ಈ ವುಡ್ಸ್ನ ವರದಿಯನ್ನು ಬಿಟ್ಟು ಬಿಡ್ತೇವೆ. ಆವಾಗ ಏನಾಗ್ತದೆ, ಪರೀಕ್ಷೆಗೆ ಅದೇ ಪ್ರಶ್ನೆ ಬರ್ತದೆ. ಆವಾಗ ನಾವು ಎಂತ ಯೋಚನೆ ಮಾಡ್ತೇವೆ, ಶೇ ನಾನು ಓದಬೇಕಿತ್ತು, ನಾನು ಅದನ್ನು ನೋಡಿ ಬಿಟ್ಟು ಬಿಟ್ಟೆ, ಅದರೊಳಗೆ ಏನಿದೆ ಅಂತ ಕೂಡ ಯೋಚನೆ ಮಾಡಲಿಲ್ಲ ಅಂತ ಹೇಳ್ತೇವೆ. ಯೋಚನೆ ಮಾಡಿ ನಮಗೆ ಯೋಚನೆ ಬರ್ತದೆ ಅಲ್ವಾ. ಈ ವುಡ್ಸಿನ ವರದಿ ಅಂತ ಹೇಳಿದರೆ ಅವರು ಶಿಕ್ಷಣ ವ್ಯವಸ್ಥೆಗೆ ಜನಪ್ರಿಯತೆ ಆಗಲಿಕ್ಕೆ ಒಂದು ಶಿಕ್ಷಣದ ಬಗ್ಗೆ ಜನಪ್ರಿಯ ಅಂಶಗಳನ್ನು ರವಾನೆ ಮಾಡ್ತಾರೆ. ದೇಶದಾದ್ಯಂತ ಅವ್ರು ಏನು ಹೇಳ್ತಾರೆ, ಈ ರೀತಿ ಇರಬೇಕು. ಶಿಕ್ಷಣವನ್ನು ಏನು ಮಾಡಿದರು ಅವರು ಅಂದರೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಅವರು ಕನ್ವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಆಚಾರ, ಅಲ್ಲಿನ ವಿಚಾರ, ಅಲ್ಲಿನ ಸಂ ಕಲೆ, ತತ್ವಶಾಸ್ತ್ರ ಎಲ್ಲ ಕೂಡ ಪಾಶ್ಚಿಮಾತ್ಯ ರೀತಿಯ ಶಿಕ್ಷಣವನ್ನು ಕೊಡಬೇಕು ಅಂತ ಅವರು ಹೇಳಿದರು. ಮಾಧ್ಯಮಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಮಾಡುವಂಥದ್ದು ಹೇಳುವಂಥದ್ದು, ಮತ್ತು ಅಧ್ಯಾಪಕರು ಅಧ್ಯಾಪಕರಿಗೆ ತರಬೇತಿ ಕೊಡುವಂತಹ ಒಂದು ಸಂಸ್ಥೆ ಇರಬೇಕು ಅಂತ ಹೇಳಿದರು. ಅಧ್ಯಾಪಕರಿಗೆ ಒಂದೊಂದು ಸಬ್ಜೆಕ್ಟಿಗೂ ಕೂಡ ಒಂದೊಂದು ಅಧ್ಯಾಪಕರು ಇರಬೇಕು ಅಂತ ಹೇಳಿದರು. ಅದಾದ ಮೇಲೆ ಕೇವಲ ಪರೀಕ್ಷೆ ನಡೆಸುವ ಕೇಂದ್ರಗಳಾಗಬೇಕು, ವಿಶ್ವವಿದ್ಯಾನಿಲಯ ಮಾದರಿಯಲ್ಲಿ ಸ್ಥಾಪಿಸಬೇಕು. ಈ ರೀತಿಯಾಗಿ ಅನೇಕ ಶಿಕ್ಷಣದ ಬಗ್ಗೆ ಅವರು ಮಾಹಿತಿಯನ್ನು ಕೊಡುವಂಥದ್ದು. ಒಮ್ಮೆ ಓದ್ಕೊಳ್ಳಿ, ಸುಲಭ ಇದೆ, ಅರ್ಥ ಮಾಡಿಕೊಳ್ಳಿ, ಆವಾಗ ಇದು ಏನೂ ಕಷ್ಟ ಇಲ್ಲ. ಸಾ ಖಾಸಗಿ ಸಂಸ್ಥೆಗಳಿಗೆ ಧನ ಸಹಾಯವನ್ನು ಮಾಡುವಂಥದ್ದು, ಬುದ್ಧಿಶಾಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ಮಹಿಳೆಯರ ಶಿಕ್ಷಣವನ್ನು ಪ್ರೋತ್ಸಾಹಿಸುವಂಥದ್ದು, ಇದೆಲ್ಲ ಕೂಡ ಓದ್ತಾ ಹೋಗಿ, ತುಂಬಾ ಸುಲಭ ಇದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.